ಕಾಂಗ್ರೆಸ್ನವರು ಹೇಳ್ತಾರೆ ಬಜೆಟಿನಲ್ಲಿ ನಮಗೆ ಅನ್ಯಾಯವಾಗಿದೆ. ಎಲ್ಲಿಂದ? ಕೇಂದ್ರದಿಂದ. ಮೊನ್ನೆ ಮೋದಿ ಅವರು ಬಜೆಟ್ ಅನ್ನು ಮಾಡಿದ್ದಾರೆ ಮೂರನೇ ಸಲ, ಅಂದ್ರೆ ಮೂರನೇ ಪ್ರಧಾನಿ ಮಂತ್ರಿ ಆದ್ಮೇಲೆ ಬಜೆಟ್ ಆಯ್ತು, ಎಲ್ರಿಗೂ ಗೊತ್ತಿರಬಹುದು. ಅದರಲ್ಲಿ ಕಾಂಗ್ರೆಸ್ನವರು ಹೇಳ್ತಾರೆ ನಮಗೆ ಅನ್ಯಾಯವಾಗಿದೆ, ಅಂದ್ರೆ ಕರ್ನಾಟಕಕ್ಕೆ ಅತಿ ಹೆಚ್ಚು ಕಡಿಮೆ ಕಡಿಮೆ ಬಜೆಟ್ ಕೊಟ್ಟಿದ್ದಾರಂತ. ಎಲ್ರಿಗೂ ಗೊತ್ತಿರ್ಬೋದು, ಅಪ್ಸೆಟ್ ಆಗಿದ್ದಾರೆ. ಯಾಕಂದ್ರೆ ಕೆಲವು ತುಂಬಾ ಜನ ಸಚಿವರು ಕರ್ನಾಟಕದಿಂದಲೇ ಹೋಗಿದ್ದಾರೆ, ಅತಿ ಹೆಚ್ಚು ವೋಟ್ ಸಿಕ್ಕಿದೆ ಬಂಧುಗಳೇ. ಅದಕ್ಕೆ ಆ ರಾಜ್ಯಕ್ಕೆ ಅನ್ಯಾಯ ಆಗಿಲ್ಲ ಅಂತ ಬೊಮ್ಮಾಯಿ ಅವರು ಹೇಳ್ತಾರೆ. ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ತೋರಿಲ್ಲ, ಅಂದ್ರೆ ಕರ್ನಾಟಕ ಮಲತಾಯಿ ತರ ನೋಡ್ಲಿಲ್ಲ ಮತ್ತು ಅನ್ಯಾಯ ಕೂಡ ಕರ್ನಾಟಕ ರಾಜ್ಯಕ್ಕೆ ಆಗಲಿಲ್ಲ. ಕಾಂಗ್ರೆಸ್ನವರು ಮೊದಲು ನೋಡಬೇಕು ಕೇಂದ್ರದಿಂದ ಏನು ಕೊಟ್ಟಿದ್ದಾರೆ ಅಂತ ಮಾಜಿ ಸಿ ಎಂ ಬೊಮ್ಮಾಯಿ ಅವರು ಹೇಳ್ತಾರೆ. ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ, ರಾಜ್ಯಕ್ಕೆ ಕೇಂದ್ರದಿಂದ ಅನುದಾನವೇ ಬರಲಿಲ್ಲವೆಂದು ಕಾಂಗ್ರೆಸ್ ನಾಯಕರು ಜನರ ದಾರಿ ತಪ್ಪಿಸ್ತಾರೆ. ಮೀಡಿಯಾದಲ್ಲಿ ಬಂದು ಕಾಂಗ್ರೆಸ್ನವರು ಅಂದ್ರೆ ಸಿ ಎಂ ಮತ್ತೆ ಕೆಲವರು ಸಚಿವರು ಅಂದ್ರೆ ಎಂ ಪಿ ಮತ್ತೆ ಎಂ ಎಲ್ ಅವರು ಹೇಳ್ತಾರೆ ಕೇಂದ್ರದಿಂದ ನಮ್ಗೆ ಏನೂ ಸಿಗ್ಲಿಲ್ಲ ಅಂತ ಮೀಡಿಯಾದಲ್ಲಿ ಬಂದು ಜನರಿಗೆ ಅವರಿಗೆ ಹೇಳಿ ಹೇಳುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಕೇಂದ್ರದ ಬಜೆಟ್ನಲ್ಲಿ ಯಾವ ಇಲಾಖೆಗೆ ಎಷ್ಟು ಹಣ ಬಂದಿದೆ ಅಂದ್ರೆ ಕೇಂದ್ರದ ಬಜೆಟ್ನಲ್ಲಿ ಯಾವ ಇಲಾಖೆ ಅಂದ್ರೆ ನೀರಿನ ಇಲಾಖೆ ಅಥವಾ ಕೈಗಾರಿಕೆ ಇಲಾಖೆ ಮತ್ತು ವ್ಯವಸಾಯ, ಕೃಷಿ, ಇದಕ್ಕೆ ಎಷ್ಟು ಹಣ ಬಂದಿದೆ ಅಂತ ಹೇಳಬೇಕಾಗಿದೆ. ಅದೇ ಖಾತೆಗೆ ಈ ಹಿಂದೆ ಅಂದ್ರೆ ಇದೇ ಖಾತೆಗೆ ಯು ಪಿ ಎ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರುವಾಗ ಎಷ್ಟು ಹಣ ಸರ್ಕಾರದಿಂದ ಕೊಟ್ಟಿದೆ ಎಂದು ಕಾಂಗ್ರೆಸ್ನವರು ನೋಡಬೇಕೆಂದು ಆ, ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಈಗ ಅವರು ಎಂ ಪಿ ಆಗಿದ್ದಾರೆ, ಹೌದಲ್ವಾ? ನಿಮ್ಗೆ ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ. ಅದೇ ರೀತಿ ಒಂದು ಇನ್ಫಾರ್ಮೇಶನ್ ಇದೆ, ಕರ್ನಾಟಕಕ್ಕೆ ನಲವತ್ತೈದು ಸಾವಿರದ ನಾಲ್ನೂರ ಎಂಬತ್ತಾರು ಕೋಟಿ ರೂಪಾಯಿ ತೆರಿಗೆ ಪಾಲು ಹಂಚಿಕೆ. ಅಷ್ಟು ತೆರಿಗೆ ಕರ್ನಾಟಕದ ಈ ಸೆಕೆಂಡ್ ಪ್ಲೇಸ ಮೂರ ಫೋರ್ತ್ ಪ್ಲೇಸ ಇದೆ ತೆರಿಗೆ ಕಟ್ಟುವುದರಲ್ಲಿ ಕರ್ನಾಟಕ. ಇದರಿಂದ ಎಷ್ಟು ಅಂದ್ರೆ ನಲವತ್ತೈದು ಸಾವಿರದ ನಾಲ್ನೂರ ಎಂಬತ್ತಾರು ಕೋಟಿ ಬಂದಿದೆ ಅಂತೆ. ಅದೇ ಯು ಪಿ ಎ ಸರ್ಕಾರ ಇದ್ದಲ್ಲಿ ಹೆಚ್ಚು ನಮ್ಮ ಬಿಜೆಪಿ ಸರ್ಕಾರ ಅಂದ್ರೆ ಎನ್ ಡಿ ಎ ಸರ್ಕಾರ ಕೊಟ್ಟಿದೆ ಅಂತ ಸರ್ವೆ ಅಂದ್ರೆ ಈ ತರ ಮಾತಾಡ್ತಾರೆ, ಅದು ಸತ್ಯವ ಸುಳ್ಳ ಗೊತ್ತಿಲ್ಲ. ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕ ಸೇರಿದಂತೆ ಪ್ರತಿಪಕ್ಷಗಳ ಆಡಳಿತ ಇರುವ ರಾಜ್ಯಗಳಿಗೆ ಏನೂ ಕೊಟ್ಟಿಲ್ಲ. ಅಂದ್ರೆ ಯಾವುದು ಇದೆ ಅದಕ್ಕೆ ಸತ್ಯವಾಗಿ ಕೊಡ್ಲಿಲ್ಲ. ಅಂದ್ರೆ ಕೆಲವರು ಹೇಳ್ತಾರೆ ಅಂದ್ರೆ ಯಾರು ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದಾರೆ, ಅದೇ ಕಾರಣ ಮೋದಿಯವರು ಬಂದ್ರಲ್ಲ, ನಿಮ್ಗೆ ಗೊತ್ತಿರಬಹುದು, ಪ್ರೈಮ್ ಮಿನಿಸ್ಟರ್ ಆದ್ರು, ಆಂಧ್ರ ಮತ್ತು ಬಿಹಾರ ಅವ್ರಿಗೆ ಸಪೋರ್ಟ್ ಕೊಟ್ರು. ಅದಕ್ಕೆ ಹೆಚ್ಚಿನ ಬಜೆಟ್ನಲ್ಲಿ ಆ ಎರಡು ಸ್ಟೇಟಿಗೆ ಕೊಟ್ಟಿದ್ದಾರಂತ ಆರೋಪಗಳು ಕೇಳಿ ಬರ್ತದೆ, ಅದು ನೋಡುವ.
ಕರ್ನಾಟಕಕ್ಕೆ ಈ ಬಜೆಟ್ನಲ್ಲಿ ಹದಿನೈದು ಸಾವಿರ ರೂಪಾಯಿ ಕೋಟಿ ರೂಪಾಯಿ ಅನುದಾನ ಘೋಷಿಸಲಾಗಿದ್ದು, ನಲವತ್ತೈದು ಸಾವಿರ ಕೋಟಿ ರೂಪಾಯಿ ತೆರಿಗೆ ಹಂಚಿಕೆ ಮಾಡಲಾಗಿದೆ ಎಂದು ಅಂಕಿಅಂಶ ಬಿಡುಗಡೆ ಮಾಡಿದೆ. ಈ ಹಿಂದಿನ ಯು ಪಿ ಎ ಸರ್ಕಾರ ಹೋಲಿಸಿದರೆ ಎನ್ ಡಿ ಎ ಸರ್ಕಾರದಿಂದ ಅಧಿಕ ಪ್ರಯೋಜನಗಳು ರಾಜ್ಯಕ್ಕೆ ಲಭಿಸಿದೆ ಎಂದು ಸ್ಪಷ್ಟ ನೀಡುತ್ತದೆ. ಎಲ್ಲರೂ ನೋಡಿ ಪೊಲಿಟಿಕ್ಸ್ ಮಾಡ್ತಾರೆ, ಕಾಂಗ್ರೆಸ್ ಬಿಜೆಪಿ ನೀವು ಕೊಡ್ಲಿಲ್ಲ, ಅಷ್ಟು ಕೊಡ್ಲಿಲ್ಲ ಅಂತ. ಅದೇ ನೀವು ನೋಡುವಾಗ, ಈಗ ನೋಡುವಾಗ ಕಾಂಗ್ರೆಸ್ಗಿಂತ ಬಿಜೆಪಿಯವರೇ ಬ ಜಾಸ್ತಿ ಕೊಟ್ಟಿದ್ದಾರೆ ಬಜೆಟ್ನಲ್ಲಿ ಕರ್ನಾಟಕ ಅಂತ ಹೇಳ್ತಾರೆ, ಅಂಕಿಅಂಶಗಳು ಹೇಳ್ತಾರೆ. ಅದಲ್ಲದೆ ಬಜೆಟಿನಲ್ಲಿ ಕೆಲವು ವಿಷಯ ಸಂದರ್ಭದಲ್ಲಿ ಕೆಲವು ರಾಜ್ಯಗಳ ಹೆಸರು ಪ್ರಸ್ತಾಪಲಾಗುತ್ತದೆ. ಹಾಗಂತ ಉಳಿದ ರಾಜ್ಯಗಳನ್ನು ನಿರ್ಲಕ್ಷಿಸುತ್ತವೆ ಎಂದಲ್ಲ. ಹೆಸರು ಪ್ರಸ್ತಾಪಿಸದೇ ಇದ್ದರೂ ಕೇಂದ್ರ ಯೋಜನೆಗಳಿಂದ ಎಲ್ಲರಿಗೂ ಪ್ರಯೋಜನವಿದೆ ಎಂದು ಅದು ಹೇಳ್ತಾರೆ. ಯಾಕಂದ್ರೆ ಈಗ ಕೈಗಾರಿಕೆ ಇಂದ ಇಷ್ಟು, ಕೃಷಿಗೆ ಇಷ್ಟು, ಅದು ಕೃಷಿಯಿಂದ ಎಲ್ಲ ಸ್ಟೇಟಿಗೆ ಅದರ ಫಾಯ್ದೆ ಇದೆ ಅಂತ ಈ ನಲ್ಲಿ ಹೇಳ್ತಾರೆ.